Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದಿರ್ತಕ್ಕಂತಹ ಹತ್ತನೇ ತರಗತಿಯ ಹಿಂದಿ ಒಂದು ಪರೀಕ್ಷೆ ಏನಿದೆಯೋ ತೃತೀಯ ಭಾಷೆ, ಈ ಒಂದು ತೃತೀಯ ಭಾಷೆ ಹಿಂದಿಯ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೇವೆ. ಸೊ ನೀವು ಬರೆದಿರ್ತಕ್ಕಂಥ ಕೀ ಉತ್ತರಗಳು ಸರಿ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನ ನೀವು ಟೆಸ್ಟ್ ಮಾಡ್ಕೋಬಹುದು. ಟೆಸ್ಟ್ ಮಾಡಿಕೊಂಡು ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಹಿಂದಿಯ ಕೀ ಉತ್ತರ ಏನೇನಿದೆ ಅಂತೇಳಿ ನಾವು ನಿಮ್ಗೆ ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ನಾವು ಇನ್ನು ಮುಂದೆ ಬಹಳಷ್ಟು ಕೀ ಇದನ್ನು ವಿಡಿಯೋಗಳನ್ನು ನಿಮಗೆ ಹಾಕ್ತಾ ಹೋಗ್ತೀವಿ. ಸೊ ಆನ್ಯುವಲ್ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು. ಸೊ ಜೊತೆಗೆ ಈಗ ನಿಮಗೆ ಇನ್ನೂ ಉಳಿದ ಮೂರು ಸಬ್ಜೆಕ್ಟ್ಗಳಿದ್ದಾವೆ, ಅದರದ್ದು ಸಹ ಕೀ ಆನ್ಸರ್ಸನ್ನು ಹಾಕ್ತಾ ಇರ್ತೀವಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈಗ ಈ ಒಂದು ಕೀ ಉತ್ತರಗಳು ಏನಿದೆ ಅಂತೇಳಿ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ. ಸ್ಟೂಡೆಂಟ್, ಇದು ನೀವು ಇವತ್ತು ಬರೆದಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಎಂಬತ್ತು ಗರಿಷ್ಠ ಅಂಕಗಳು, ಎಂಬತ್ತು ಅಂಕಗಳು. ಸೊ ಈ ಪರೀಕ್ಷೆ ಹತ್ತು ಹದಿನೈದರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ ನಡೆದಿರ್ತಕ್ಕಂಥದ್ದು. ಸೊ ಈಗ ನೀವು ಆಲ್ರೆಡಿ ಪರೀಕ್ಷೆಯನ್ನು ಬರೆದು ಹೊರಗೆ ಬಂದಿದ್ದೀರಿ. ಸೊ ನಿಮ್ಮ ಅಂಕಗಳನ್ನು ನೀವು ಏನು ಬರೆದಿರ್ತಕ್ಕಂತಹ ಉತ್ತರ ಸರಿ ಇದೆ ಇಲ್ವೋ ಅಂತೇಳಿ ನೀವು ಚೆಕ್ ಮಾಡ್ಕೋಬೋದು. ಸೊ ಈಗ ಈ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಬಹುತ್ ಶಬ್ದಕ ವಿಲೋಮ ರೂಪ್ ಅಂತ ಇದೆ. ಸೊ ಇಲ್ಲಿ ಬಹುತ್ ಶಬ್ದಕ ವಿಲೋಮ ರೂಪ್ ಅಂತ ಇದೆ. ಸೊ ಇಲ್ಲಿ ವಿಲೋಮ ರೂಪವನ್ನ ನಾವು ನೋಡಿದಾಗ ಇಲ್ಲಿ ಕಮ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. The answer is B, option B ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಎರಡನೇ ಪ್ರಶ್ನೆ ನೋಡೋಣ. ಕುತ್ತ ಶಬ್ದಕ ಸ್ತ್ರೀಲಿಂಗ ರೂಪ ಅಂತ ಇದೆ. ಸೊ ಇದರ ಸ್ತ್ರೀಲಿಂಗ ರೂಪ ಬಂದು ಕುತ್ತೆ ಅಲ್ಲ, ಶ್ವಾನ್ ಅಲ್ಲ, ಚುಯ ಅಲ್ಲ, ಕುತ್ತಿಯ ಅಂತಕ್ಕಂಥದ್ದು. Option D is the correct answer. Option D ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಸೊ ಮೂರನೇ ಪ್ರಶ್ನೆ, ನಿಮ್ನಲಿಖಿತ ಮೇ ಸೇ ಬಹುವಚನ ಶಬ್ದ ಹೈ ಅಂತ ಇದೆ. ಸೊ ಇಲ್ಲಿ ಬಹುವಚನ ಶಬ್ದ ಇರ್ತಕ್ಕಂಥದ್ದು ಇಲ್ಲಿ ನಿಮಗೆ ಗಲಿಯಾ ಅಂತ ಇದೆ, ಚಿಡಿಯಾ ಅಂತ ಇದೆ, ಕೇಲಾ ಅಂತ ಇದೆ, ತಿತಿಲಿ ಅಂತ ಇದೆ. ಸೊ ಆಕ್ಚುಲಿ ಇಲ್ಲಿ ಬಹುವಚನ ರೂಪ ಆಪ್ಷನ್ ಎ ಗಲಿಯಾ ಅಂತಕ್ಕಂಥದ್ದು ಬಹುವಚನ ರೂಪ ಆಗಿದೆ. ಆಪ್ಷನ್ ಎ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಬೈಟ್ನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ರೂಪ ಹೈ ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಬಂದು ನಿಮಗೆ ಬೈಟ್ ಅಂತ ಇದೆ, ಬೈಟಕ್ ಅಂತ ಇದೆ, ಬೀಟ್ನಾ ಬಿಟಾನ ಅಂತ ಇದೆ, ಬೈಠೋ ಅಂತ ಇದೆ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಬಿಠಾನ ಅಂತಕ್ಕಂಥದ್ದು ಸರಿಯಾದಂತಹ option. Option C is the correct answer. Next ಪ್ರಶ್ನೆ ನೋಡೋಣ. ಸದೈವ್ ಶಬ್ದ ಕಿಸ್ ಸಂಧಿಕ ಉದಾಹರಣೆ ಅಂತ ಇದೆ. ಸೊ ಇಲ್ಲಿ ಸದೈವ್ ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ಇದನ್ನ ಬಿಡಿಸ್ಬೇಕಾದಂತಹ ಸರಿಯಾದ ರೂಪ ಇಲ್ಲಿ ಸತ್ ಪ್ಲಸ್ ದೈವ ಸದೈವ್ ಅಂತ ಬರ್ತದೆ. ಹಾಗಾಗಿ ಇದು ವೃದ್ಧಿ ಸಂಧಿಗೆ ಬರ್ತಕ್ಕಂಥದ್ದು ಸದೈವ್ ಅಂತಕ್ಕಂಥದ್ದು. ಹಾಗಾಗಿ ಇದು ವೃದ್ಧಿ ಸಂಧಿಗೆ ಬರ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ದೇಶವಾಸಿ ಶಬ್ದಕ ಸಮಾಸ ಕ್ಯಾ ಹೈ ಅಂತ ಕೇಳಿದರೆ ದೇಶವಾಸಿ ಶಬ್ದಕ ಸಮಾಸ, ಸೊ ದೇಶವಾಸಿ, ದೇಶದ ವಾಸಿ, ದೇಶಕ ವಾಸಿ ಅಂತ ಬಿಡಿಸ್ಬೇಕು ಇದನ್ನ. ಸೊ ಹಾಗಾಗಿ ಇದನ್ನ ನಾವು ಬಿಡಿಸಿದಾಗ ಬರ್ತಕ್ಕಂಥದ್ದು ಇಲ್ಲಿ ನಿಮಗೆ ತತ್ಪುರುಷ ಸಮಾಸ. ಸೊ ಇಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ, ಹಾಗಾಗಿ ಇದನ್ನ ತತ್ಪುರುಷ ಸಮಾಸ ಅಂತೇಳಿ ಕರಿತೇವೆ. Option four is the correct answer. Next ಕ್ವಶನ್ಗೆ ಹೋಗೋಣ. ಘರ್ ಮೇ ಕೌನ್ ಹೈ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನ ಹೈ ಅಂತ ಕೇಳಿದರೆ, ಸೊ ಇಲ್ಲಿ ಪ್ರಶ್ನಾರ್ಥ ವಾಚಕ ಇಲ್ಲಿ ಚಿಹ್ನೆ ಇದೆ. ಸೊ ಯಾವ ಚಿಹ್ನೆ ಇದೆ ಅಂತ ಕೇಳಿದರೆ, ಸೊ ಇಲ್ಲಿ ಪ್ರಶ್ನಾವಾಚಕ ಪ್ರಶ್ನಾವಾಚಕ ಚಿಹ್ನೆ ಇರ್ತಕ್ಕಂಥದ್ದು ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ನೆಕ್ಸ್ಟ್ ಬಂದು ಎಂಟನೇ ಪ್ರಶ್ನೆ, ಬಚೇಂದ್ರಿ ಪಾಲ್ ಡ್ಯಾಶ್ ಮಾತಾ ಹಿಂಸಾದೇವಿ ನೇಗಿ ಹೈ ಅಂತ ಇದೆ, ಹಂಸಾದೇವಿ ದೇವಿ ನೇಗಿ ಹೈ ಅಂತ ಇದೆ. ಸೊ ಇದಕ್ಕೆ ಆಪ್ಷನ್ ಬಂದು ಆಪ್ಷನ್ ಸಿ ಕೀ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆಪ್ಷನ್ ಆಗಿದೆ. ಇಲ್ಲಿ ಕೀ ಅಂತಕ್ಕಂಥದ್ದನ್ನು ನಾವು ಬಳಸಬೇಕು. So for option C is the correct answer. So ಮುಂದೆ ನೆಕ್ಸ್ಟ್ ಇಲ್ಲಿ ಎರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಬರೀಬೇಕಾಗಿರ್ತಕ್ಕಂಥದ್ದು ಗಿಲ್ಲುಕಿ ಅಂಕೆ ಚಂಚಲ್ ಚಮಕೀಲ್ ಅಂತ ಇದೆ. ಸೊ ಗಿಲ್ಲುಕಿ ಪೂಂಚ್ ಅಂತ ಇದೆ. ಸೊ ಇದಕ್ಕೆ ಬಂದು ಆನ್ಸರು ಹೇಳ್ತೇನೆ, ಒಂದೇ ನಿಮಿಷ.
ಸೊ ಸ್ಟೂಡೆಂಟ್ಸ್, ಈಗ ನೋಡೋಣ ಒಂಬತ್ತನೇ ಪ್ರಶ್ನೆ ಏನಿದೆ ಅಂತೇಳಿ. ಸೊ ಈಗ ಈ ಒಂದು ಒಂಬತ್ತನೇ ಪ್ರಶ್ನೆಯಲ್ಲಿ ಗಿಲ್ಲು ಕಾ ಆಂಖೆ ಅಂತ ಇದೆ. ಸೊ ಇಲ್ಲಿ ಗಿಲ್ಲು ಕಾ ಆಂಖೆ ಅಂತಂದ ಸೊ ನೈನ್ತ್ ಒನ್ಗೆ ಆನ್ಸರ್ ಬಂದು ಜಬ್ಬೆದಾರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಹತ್ತನೇ ಪ್ರಶ್ನೆ, ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಇದೆ. ಸೊ ಇಮಾನ್ದಾರೋಂಕೆ ಸಮ್ಮೇಳನ್ ಮೇ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಬಂದು ನೀವು ಬರೀಬೇಕಾಗಿರ್ತಕ್ಕಂಥದ್ದು ವ್ಯಂಗ್ಯ ರಚನಾ. ಸಕ್ಸೇನಾ ಪರಿವಾರ್ ಕಾ ಕುತ್ತಾ, ಸೊ ಶೇರು ಅಂತ ಇದೆ. ಸೊ ಶರ್ಮಾ ಪರಿವಾರ್ ಕಾ ಕುತ್ತಾ, ಸೊ ಇಯರ್ ಜಬ್ಬರ್ ಜಬ್ಬರು ಹೈ ಜಬ್ರು high. So next Balakrishna Bola Bola, so Balaram, so ಇಲ್ಲಿ ಚುಗಲ್ ಕೋರ್ ಅಂತ ಇದೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ ಥರ್ಡ್ ಮೈನಲ್ಲಿ. ಸೊ ಇದು ಸಹ ಒಂದು ಅಂಕದ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಅಥವಾ ಒಂದು ವರ್ಡ್ ಅಲ್ಲಿ ನೀವು ಆನ್ಸರ್ನ ಬರೀಬಹುದು. ರೋಜ್ ಏಕ್ ಸೇವಾ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ರಹೇಗಾ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಬಂದು ಡಾಕ್ಟರ್ ಕಿ ಜರೂರತ್ ನಹಿ ನಹಿ ರಹೇಗಾ ಅಂತ ನೀವು ಆನ್ಸರ್ನ ಬರೀಬೇಕು. ಲೇಖಕ್ ಪರ್ಸಾಯಿ ಜಿ ನೆ ಧೂಪ್ ಕಾ ಚಶ್ಮಾ ಕಹಾ ರಖಾತಾ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಬಂದು ಕಮ್ರೆ ಕೆ ಟೇಬಲ್ ಪರ್ ರಖಾತಾ. ಈಶ್ ಕಾ ದಿಶ್ ದಿಯಾ ಹುವಾ ದಿಯಾ ಹುಯೆ ಅನುಪಮ್ ಧನ್ ಕ್ಯಾ ಹೈ ಅಂತ ಇದೆ. ಸೊ here ಸಮೈ. ಹಂಸ ಕಾ ಗುಣ್ ಕೈಸಾ ಹೋತಾ ಹೈ ಅಂತ ಇದೆ. ಸೊ ಹಂಸ ಕಾ ಗುಣ್ ದೂದ್ ಪೀಕರ್ ಪಾನಿ ಚೋಡ್ಕರ್ ಕಾ ಗುಣ್ ಹೈ ಅಂತ ಇದೆ. ಸೊ ಇವಿಷ್ಟು ಒಂದು ಅಂಕದ ಪ್ರಶ್ನೆಗಳು. ಸೊ ವಿದ್ಯಾರ್ಥಿಗಳೇ, ಮುಂದೆ ಎರಡು ಮೂರು ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ. ಒಂದು ನಿಮಿಷ ಅದನ್ನ ನಾನು ತಗೋತೇನೆ. ಸೊ ಇದು ಹದಿನೇಳನೇ ಪ್ರಶ್ನೆಯಿಂದ ಎರಡು ಅಂಕದ ಪ್ರಶ್ನೆಗಳು, ಎರಡು ಮೂರು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಸೊ ಇವಕ್ಕೆ ನಾನು ನಂತರದಲ್ಲಿ ನಿಮಗೆ ಉತ್ತರವನ್ನು ನೀಡ್ತೇನೆ. ಸೊ ಈಗ ಸದ್ಯಕ್ಕೆ ನಿಮಗೆ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೇನೆ. ಇನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಬರೀತಕ್ಕಂಥದ್ದು, ಇದಕ್ಕೂ ಸಹ ಉತ್ತರವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭಾಗ ಎರಡರಲ್ಲಿ ನಿಮಗೆ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಐದು ಆರು ವಾಕ್ಯಗಳು, ಇದು ಸಹ. ಇನ್ನು ಪದ್ಯವನ್ನು ನೀವೆಲ್ಲ ಬರ್ದಿರ್ತೀರಾ ಅಂತ ತಿಳ್ಕೊಂಡು ಇಲ್ಲಿ ಪದ್ಯವನ್ನು ನಾನು ಹಾಕಿಲ್ಲ. ಸೊ ಇನ್ನು ಪ್ಯಾಸೇಜನ್ನು ನೋಡಿಕೊಂಡು ಆನ್ಸರ್ ಮಾಡ್ತಕ್ಕಂಥದ್ದು. ಸೊ ಇದು ಸಹ ಈಸಿ ಇದೆ, ನೀವು ಇದನ್ನು ಸಹ ಆನ್ಸರ್ ಮಾಡ್ಬೋದು. ಇದಕ್ಕೂ ಆನ್ಸರ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೇನೆ. ಸೊ ಇಲ್ಲಿ ಒಂದು ಇದನ್ನ ನಿಬಂಧ ಲಿಖೆ ಕೊಟ್ಟಿದ್ದಾರೆ, ನಿಬಂಧ ಬರೀಲಿಕ್ಕೆ. ಸೊ ಜನಸಂಖ್ಯಾ ವಿಸ್ಫೋಟ ಒಂದು, ಬೇರೋಜಗಾರಿ ಒಂದು, ಅಂಡ್ ಆಲ್ಸೋ ಇಂಟರ್ನೆಟ್ ಕಾ ವರದಾನ್. ಸೊ ನಾನಿಲ್ಲಿ ಎನಿ ಟು ಎರಡಕ್ಕೆ ನಿಮಗೆ ಆನ್ಸರ್ನ ತೋರಿಸ್ತಾ ಇದ್ದೀನಿ. ಸೊ ಆನ್ಸರನ್ನು ನೋಡ್ಕೊಳ್ರಿ, ಯಾವ ರೀತಿ ಬರಿಬೋದು ಅಂತಕ್ಕಂಥದ್ದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ.
ಸೊ ಇಲ್ಲಿ ಇಂಟರ್ನೆಟ್ ಕರ ಕ್ರಾಂತಿ ಅಥವಾ ಇಂಟರ್ನೆಟ್ ಕ ಉಪಯೋಗಿ ಇವೆಲ್ಲ ಒಂದೇನೆ. ಸೊ ಇದು ನಿಮಗೆ ಪ್ರಸ್ತಾವನ್ ಫಸ್ಟ್ ಸ್ಟೆಪ್ ಅಲ್ಲಿ ಪ್ರಸ್ತಾವನ್ ಒಂದು ಎರಡು ಮೂರು ವಾಕ್ಯದಲ್ಲಿ ಬರೀಬೇಕು. ಏನೇನು ಬರೀಬಹುದು ಅಂತಕ್ಕಂಥದ್ದನ್ನ ಇಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಇನ್ನು ಲಾಭ ವರದಾನ್, ಇಂಟರ್ನೆಟ್ ಇಂಟರ್ನೆಟ್ ಏಕ್ ವರದಾನ್ ಅಂತ ಕೊಟ್ಟಿದಾರಲ್ಲ, ಈ ವರದಾನ್ ಹೇಗೆ ಅನ್ನೋದನ್ನ ಇಲ್ಲಿ ಡೀಟೈಲ್ ಆಗಿ ವಿವರಣೆ ಮಾಡ್ತಾ ಹೋಗ್ಬೋದು. ಸೊ ಇದನ್ನ ನೋಡ್ಕೋತಾ ಹೋಗ್ರಿ, ಏನ್ ಬರಿಬೋದು. ಅಕಸ್ಮಾತ್ ಈಗ ನಿಮಗೆ ಬರೆಯಕ್ಕಾಗಿಲ್ಲ ಅಂದ್ರೂ ಸಹ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಇದನ್ನ ಬರೀಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ. ಸೊ ಇದನ್ನ ಒಂದ್ ಕಡೆ ನೋಟ್ ಡೌನ್ ಮಾಡಿ ಇಟ್ಕೊಳ್ರಿ, ವಿಡಿಯೋನ ಪಾಸ್ ಮಾಡ್ಕೊಂಡು ನೋಟ್ ಡೌನ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗ್ತದೆ. ಸೊ ಇಂಟರ್ನೆಟ್ ಬಗ್ಗೆ ಕಂಪ್ಲೀಟ್ ಆಗಿ ಬರೆದು ಇದ್ರ ಜೊತೆಗೆ ನಿಮಗೆ ಗೊತ್ತಿರ್ತಕ್ಕಂಥ ವಿಷಯನೂ ಸಹ ಸೇರಿಸ್ಬೋದು. ಸೊ ಲಾಸ್ಟಿಗೆ ಉಪಸಂಹಾರನ ಇಲ್ಲಿ ಬರೀಬೇಕು. ಇದಕ್ಕೆ ಫೈನಲ್ ಆಗಿ ನಿಮ್ಮ ಒಂದು ಹೇಳಿಕೆ ಏನು ಅನಿಸಿಕೆ ಇರ್ತದೋ ಅದನ್ನ ಉಪಸಂಹಾರಲ್ಲಿ ಬರೀರಿ. ಸೊ ನೆಕ್ಸ್ಟ್ ಬಂದು ಜನಸಂಖ್ಯಾ ಸ್ಫೋಟ್ ಅಂತ ಇದೆ. ಸೊ ಇದು ಜನಸಂಖ್ಯೆ ಬಗ್ಗೆ ಪ್ರಸ್ತಾವನೆ ಇರ್ತಕ್ಕಂಥದ್ದು. ಪ್ರಸ್ತಾವನೆಯಲ್ಲಿ ಏನ್ ಬರೀಬೇಕು, ಸೊ ಇದನ್ನು ಸಹ ಪಾಯಿಂಟ್ ಔಟ್ ಮಾಡಿ ಇಟ್ಕೊಳ್ರಿ. ನಿಮ್ಮ ಮುಂದೆ ಆನ್ಯುವಲ್ ಎಕ್ಸಾಮ್ಗೆ ಬಹಳ ಅನುಕೂಲ ಆಗ್ತದೆ. ಜನಸಂಖ್ಯಾಕ ವೃದ್ಧಿಕ ಕಾರಣ ಈಗ ಬರೀಲಿಕ್ಕೆ ಗೊತ್ತಾಗಿಲ್ಲ ಅಂದ್ರೂ ಸಹ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಇದೇ ರೀತಿಯ ಒಂದು ಇದರಲ್ಲಿ ನಿಬಂಧನ ಕೊಟ್ಟಾಗ ಇವೇ ಏನಾದ್ರು ಬಂತು ಅಂತಂದ್ರೆ ನಿಮಗೆ ಬರೀಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಈ ಪಾಯಿಂಟ್ಗಳನ್ನ ನೋಟ್ ಡೌನ್ ಮಾಡಿ ಇಟ್ಕೊಳ್ರಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದು ಬೇಡ. ಸೊ ಜನಸಂಖ್ಯಾ ಸ್ಫೋಟದ ಕಾರಣ, ದುಷ್ಪರಿಣಾಮ ಏನು, ಭಾರತದ ಜನಸಂಖ್ಯೆ ಯಾವ ರೀತಿ ನಿಯಂತ್ರಣ ಮಾಡಬೇಕು, ಏನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದಿದೆ. ಸೊ ಲಾಸ್ಟಿಗೆ ಉಪಸಂಹಾರ ಇದೆ. ಸೊ ಉಪಸಂಹಾರನ ಸಹ ಏನ್ ಬರೀಬೇಕು ಅಂತಕ್ಕಂಥದ್ದನ್ನ ನೋಡಿ ಪಾಯಿಂಟ್ ಪಾಯಿಂಟ್ ಔಟ್ ಮಾಡಿ ಇಟ್ಕೊಳ್ರಿ. ಸೊ ಇವನ್ನೆಲ್ಲ ಬರೆದಿಟ್ಕೊಂಡ್ರಿ ಅಂತಂದ್ರೆ ನೆಕ್ಸ್ಟ್ ಮುಂದಿನ ಪರೀಕ್ಷೆಗೆ ನಿಮಗೆ ಅನುಕೂಲ ಆಗ್ತದೆ. ಈಗ ಬರೀಲಿಕ್ಕೆ ಆಗಿರಲ್ಲ, ಅಕಸ್ಮಾತ್ ಮರ್ತೋಗಿರ್ಬೋದು. ಸೊ ಈ ಪಾಯಿಂಟ್ಸ್ಗಳನ್ನೆಲ್ಲ ನೋಟ್ ಡೌನ್ ಮಾಡಿ ಇಟ್ಕೊಳ್ರಿ. ಸೊ ನೆಕ್ಸ್ಟ್ ಪ್ರಶ್ನೆ ಬಂದು ನಿಮಗೆ ಪತ್ರಲೇಖನ ಇದೆ. ಸೊ ಇದರಲ್ಲಿ ಪತ್ರಲೇಖನ ಫಾರ್ಮಲ್ ಇನ್ಫಾರ್ಮಲ್ ಲೆಟರ್ ಎರಡೂ ಸಹ ಇದೆ. ಸೊ ಇಲ್ಲಿ ನಾನು ಫಾರ್ಮಲ್ ಲೆಟರ್ ಹೇಗೆ ಬರಿಬೋದು ಅನ್ನೋದನ್ನ ಒಂದನ್ನು ನಿಮಗೆ ತೋರಿಸ್ತೇನೆ ಇವಾಗ. ಸ್ಟೂಡೆಂಟ್, ಇದು ಫಾರ್ಮಲ್ ಲೆಟರ್ ಚುಟ್ಟಿ ಪತ್ರ ಬರೀತಕ್ಕಂಥದ್ದು ತೀನ್ ದಿನ್ ಕೆ ಲಿಯೆ ಅಂತ. ಸೊ ಇಲ್ಲಿ ಕೊಟ್ಟಿರೋದು ಸಹ ನಿಮಗೆ ತೀನ್ ದಿನ್ ಕೆ ಲಿಯೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಫಸ್ಟ್ ಪ್ರೇಷಕ ಅಡ್ರೆಸ್ ಅನ್ನ ಬರೀಬೇಕು. ಇಲ್ಲಿ ಯಾರ ಹೆಸರಿಗೆ ಕೊಟ್ಟಿರ್ತಾರೋ ಅವ್ರ ಹೆಸರಿಗೆ ಬರೀರಿ, ಯಾರ್ದು ಇಲ್ಲ ಅಂದ್ರೆ ಅಬಾಕ ಅಂತ ಬರೆದ್ರಾಯ್ತು. ಸೊ ನಿಮ್ಮ ಒಂದು ಶಾಲೆಯ ಹೆಸರು, ಯಾರಿಗೆ ಬರೀತಾ ಇದ್ದೀರಿ ಅವ್ರದ್ದು ಅಡ್ರೆಸ್ ಬರೀಬೇಕು. ಇಲ್ಲಿ ಮಾನ್ಯ ಮಹೋದಯ ಅಂತ ಬರೀಬೇಕು. ಇಲ್ಲಿ ವಿಷಯವನ್ನ ಬರೀಬೇಕು. ಇಲ್ಲಿ ಬಾಡಿ ಆಫ್ the letter ಅಲ್ಲಿ ತೀನ್ ದಿನ್ ಕಾ ಕಾರಣ, ಏನ್ ಕಾರಣ ಕೊಡ್ತಾ ಇದ್ದೀರಿ ಅದನ್ನ ಬರೀಬೇಕು. ಲಾಸ್ಟಿಗೆ ಇಲ್ಲಿ ಸಧನ್ಯವಾದ ಅಂತ ಬರೆದು ಆಪ್ಕಾ ಆಜ್ಞಾಕಾರಿ ಛಾತ್ರ ಅಂತ ಬರೆದ್ಬಿಟ್ಟು ಈ ಕಡೆ ಸ್ಥಾನ್ ಅವ್ರ ದಿನಾಂಕ ಎರಡನ್ನೂ ಸಹ ಬರೆದ್ರೆ ಇದು ನಿಮಗೆ ಕಂಪ್ಲೀಟ್ ಆಗಿ ಲೆಟರ್ ರೈಟಿಂಗ್ ಅನ್ನ ಕೊಡ್ತಕ್ಕಂಥದ್ದು. ಇದು ಈ ಫಾರ್ಮೆಟ್ ಅಲ್ಲಿ ಬರೆದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮಾರ್ಕ್ಸ್ ಅನ್ನು ಹಿಡಿಯಲ್ಲ. ಐದಕ್ಕೆ ಐದು ಅಂಕಗಳು ಸಹ ಕಂಪ್ಲೀಟ್ ಆಗಿ ನಿಮಗೆ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ನಿಮ್ಗೆ ಅನುಕೂಲ ಆಗಿದೆ ಅಂತ ಅನ್ಕೋತೀನಿ. ಎರಡು ಮೂರು ವಾಕ್ಯ, ನಾಲ್ಕು ಐದು ವಾಕ್ಯವನ್ನು ನೆಕ್ಸ್ಟ್ ಭಾಗ ಎರಡರಲ್ಲಿ ನಾನು ಬಿಡಿಸಿ ಕಳಿಸ್ತಾ ಇದ್ದೇನೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು, ಪ್ರಶ್ನೆಗಳು ಸಹ ಉತ್ತರಗಳು ಸಹ ಕೊಟ್ಟಿರೋದು ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ, ಅಥವಾ ಇನ್ನೂ ಏನಾದ್ರು ಬದಲಾವಣೆ ಮಾಡಬೇಕು ಅಂತಂದರೆ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಒಂದು ಕಾಮೆಂಟನ್ನು ಹಾಕಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಶೇರ್ ಮಾಡಿ ಅವ್ರಿಗೂ ಸಹ ಈ ಒಂದು ಆನ್ಸರ್ನ ನೋಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ನಮ್ಮ ಚಾನಲ್ನ ಲಿಂಕನ್ನು ಅವ್ರಿಗೂ ಸಹ ಕಳಿಸಿ ಸಬ್ಸ್ಕ್ರೈಬ್ ಆಗಲಿಕ್ಕೆ ಸೊ ಹೆಲ್ಪ್ ಮಾಡಿರಿ. ನೀವು ಮಾಡ್ತಕ್ಕಂಥ ಒಂದು ಹೆಲ್ಪ್ ನಮಗೆ ಇನ್ನೂ ಸಹ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.